ಡಿವಿಷನ್ದವರು 47 ರನ್ನು 5 ವಿಕೆಟ್ ಅನ್ನು ಕಳೆದುಕೊಂಡಿದೆ.
ಅದಲ್ರಿ, ಈಗ ಮತ್ತೆ live ಚಾಲೂ ಆಗೈತ್ರಿ
ಐದನೇ ಓವರ್ ನಡೀತಾ ಇದೆ. ಒಳ್ಳೆಯ ಕ್ಯಾಚ್ ನೀಡ್ತಾ ಇದ್ದಾರೆ. ದಯವಿಟ್ಟು ಮುಂದಿನ ತಯಾರಿ ಬಾಗಲಕೋಟ್ ವರ್ಸಸ್ ಬಸವನ ಬಾಗೇವಾಡಿ ಆದಷ್ಟು ಬೇಗನೆ ಮೈದಾನಕ್ಕೆ ಇಳಿಬೇಕು, ಸಹಕಾರ ನೀಡಬೇಕು.
ಸರ್. ಇಲ್ರಿ ಆಟೋ ಎಲ್ಲೈತ್ರಿ ಅಲ್ಲಿ?
ಆಯೋಜನೆ ಮಾಡಿದಂತ ಶಾಖೆಗೆ ಬೇಗ ಬೇಗನೆ ಬಂದು ಮುಂದಿನ ತಯಾರಿಯಲ್ಲಿ ಇರಬೇಕು.
ತೆಗಿಯೋದನ್ನ ಹೋರಿ ಸರ್.
ಬಾಗೇವಾಡಿ ಹಾಗೂ ಬಾಗಲಕೋಟ್.
ಬಂದ ಚಲೋ ರನ್ ಐತ್ರಿ ಸರ್. ಮೊಬೈಲ್ ಕೊಡ್ರಿ, ರನ್ ಐತ್ರಿ, ಕೊಟ್ರ ಕೊಡ
ವೈಡ್ ಅಂತ no ball, no ball, umpire no ball ಅಂತ ಘೋಷಣೆಯನ್ನು ಮಾಡಿದ್ದಾರೆ.
ಐತ್ರಿ ಸರ್. ಈಗ ಒಂದ್ ಸೆಕೆಂಡ್ ರೀ, ಜೂಮ್ ಬಂತ ನೋಡ್ರಿ ಸರ್.
47 ರನ್ಗಳು 5 ವಿಕೆಟ್ ಅನ್ನು ಕಳೆದುಕೊಂಡು ಬೆಳಗಾಂ ಡಿವಿಷನ್ ಪ್ರದರ್ಶನ ನೀಡ್ತಾ ಇದೆ.
ಹಾಂ ಓಕೆ ಓಕೆ ರೀ, ರನ್ ಐತೆ
ಮತ್ತೊಂದು ಬಲವಾದ
out.
super no ball, no ball ಅಂತ ಘೋಷಣೆ ಮಾಡಿದ್ದಾರೆ. 48 ರನ್ಗಳನ್ನು ಗಳಿಸಿ 5 ವಿಕೆಟ್ಗಳನ್ನು ಕಳೆದುಕೊಂಡು ಬೆಳಗಾಂ ವಿಭಾಗ ಗೋಕಾಕ್ ವಿರುದ್ಧ ಪ್ರದರ್ಶನ ನೀಡ್ತಾ ಇದೆ.
ಅದು ಲಾಕ್ ಅದಾವು ಅವನ ಇಲ್ಲಿ ಅದಾವ live ಐತಿ ನೋಡು ಸಾವ್ಕಾರ.
ಮತ್ತೆ ಮತ್ತೊಂದು ಹೊಡೆತ.
ಅಲ್ಲಿ ಕೂತ ಮೇಡಮ್ ಅರ್ಥ ಕೂತ್ ತೋರಿಸ್ತೀನಿ ಲೈವ್ ಓಪನ್ ಮಾಡಿಸು ಮರ, ನನಗೆ ಸಬ್ಸ್ಕ್ರೈಬ್ ಆಕತಿ.
ಅದೇ ರೀತಿಯಾಗಿ ಕ್ಷೇತ್ರ ರಕ್ಷಣೆ ಕೂಡ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಗೋಕಾಕ್ ತಂಡದವರು. ಹೀಗಾಗಿ ಒಂದು ರನ್ನು, 48 ರನ್ಗಳು, 5 ವಿಕೆಟ್ ಪತನ.
ಹಾಂ ಮೇಡಮ್ ಅರ್ಥ ತೋರ್ಸ ಅವ್ರ ಒಟ್ಟರು ಇದು ನಮ್ಮ ಚಾನಲ್ ಲೈವ್ ಬರೋದ್ರಿ ಅಂದ್ರೆ ಓಪನರ್ ಅಲ್ಲಿ ಅದು ಈಗ ಚಾಲೋ ಐತಿ ಈಗ ಅಲ್ಲಿ ರನ್ನಿಂಗ್ ಮಾಮ ಅಲ್ಲ.
ಬೆಳಗಾಂ ಡಿವಿಷನ್ 48ಗಳು. ಇನ್ನ ಮುಂದಿನ ಈ ಒಂದು ಕಾರ್ಯಕ್ರಮವನ್ನು ಹಾಗೂ ಕಾಮಿಟಿಯನ್ನು ನಮ್ಮ ಮಲ್ಲು ಬಿರಾದರ್ ನಡೆಸಿಕೊಡ್ಬೇಕಂತ ಕೇಳ್ಕೊತಾ ಇದ್ದೇನೆ.
ಅಂದ್ರ ಅಂದ್ರ ಅವ್ರವ್ರ ಮೊಬೈಲ್ ಹಿಡ್ಕೊಂಡ್ರೆ ಅಲ್ಲೇ ಕುತ್ಕೊಂಡು ನೋಡ್ಬೋದು ಅವ್ರದ್ದು. ಹಾಂ ನಂದು ಈ ಬದುಕನ್ ಮಾಡ್ಯಾರ ಹೊಡಿರಿ, ಚಲೋ ಐತಿ ರನ್ನಿಂಗ್ ಐತಿ ಅಂತ ಹೇಳ್ರಿ ಲೈವ್ ಸೀದಾ ರನ್ ಲೈವ್ ಐತಿ.
ಮೈ ಬಿರಾದರ್.
ಅಂದ್ರ ಒಟ್ರದು ನೋಡಿದ್ರ ನಮ್ದು
ಧನ್ಯವಾದಗಳು ವೀಕ್ಷಕರಾದಂತಹ ಜಾಮಟಿ ಸಾಹೇಬರಿಗೆ. ಈಗ ವೇದಿಕೆ ಮೇಲೆ ನಮ್ಮ ಜಮಖಂಡಿ ಶಾಖೆಯ ಕ್ಯಾಪ್ಟನ್ ಹಾಗೂ ರಿಕ್ರಿಯೇಷನ್ ಕ್ಲಬ್ ಕ್ಯಾಪ್ಟನ್ ಬೀಡಿಗೌಡರು ಆಗಮಿಸಿದ್ದಾರೆ.
ಲೈವ್ ಐತಿ ಈಗ ಅದು ಆನ ಬರೋಸ್.
ಅವರು ಕೂಡ ಉತ್ಸಾಹಿ ಕ್ರೀಡಾಪಟುಗಳು. ಜಮಖಂಡಿ ಶಾಖೆಯ ಒಂದು ತಂಡವನ್ನ ಅಭಿವೃದ್ಧಿ ಪಥದಲ್ಲಿ ಸಾಗಿಸಿದ್ದಾರೆ ಹಾಗೂ ಅವರಿಗೆ ತರಬೇತಿ ಕೊಟ್ಟಿದ್ದಾರೆ.
ನಿಮ್ಗೆ ಎಲ್ಲಿ ಬೇಕಾ ಅಲ್ಲಿ ಇಟ್ಕೊಂಡ್ಬಿಟ್ರಿ ಒಂದು.
ನೀ ಬಾಲ್ ಹೊಡಕ್ ಹೋದ್ರಿಲ್ಲ ಈಗ ಈಗ ಈ ಟಿ ಶರ್ಟ್ ಒಳಗೆ ಐತಿನ ಅದ ಬಾಲ್ ಒಳಗೆ ಐತಿ.
48 for 5, 5 ಹುದ್ದರಿಗಳ ನಷ್ಟಕ್ಕೆ 48, 5 ಹುದ್ದರಿಗಳ ನಷ್ಟಕ್ಕೆ 48 ಅಂಕ.
ಈಗ ನಿಮ್ದ ಹಿಡಿತ್ ನೋಡ ಇರೋಣ, ನಿನ್ನ ಹಿಡಿದ ನೋಡ ಬಂದ ಇಲ್ಲಿ ನೀ ಬಂದಿಲ್ಲ ನೋಡ.
ನಿರ್ಣಾಯಕರ ನಿರ್ಣಯವೇ ಕೊನೆಯ ನಿರ್ಣಯ.
ಹಾ ಸರಿ,
ಯಾವುದೇ ತರಕಾರಿ ಯಾರು ಮಾಡಬಾರದು. ನಿರ್ಣಾಯಕರು ತಮ್ಮ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ.
ಮೇಡಮ್ ಅವ್ರು ತೋರಿಸ್ಲಿ live ಅಂತೇಳಿ.
ಹಾ ತೋರ್ಸ್.
ಈಗ ಬಂದ್ರೆ ಸರ್.
Hello everyone. Belgaum and Gokak team are playing very well. The everyday practice makes them perfect and they are playing very well.
ಹ್ಞೂ.
ಹಾ, ಈಗ ನಿಮಗೆ ಕರೆಕ್ಟ್ ಆಗಿ ಸಿಗ್ತದೆ ನೋಡ್ರಿ.
ಅದಕ್ಕೆ ಅದು ಇದು ಸ್ವಲ್ಪ ಇದು ಭಾರಿ ಐತ್ರಿ, ಇದು ಸಪೋರ್ಟ್ ಆಗೋದು ಐತ್ರಿ, live ಐತ್ರಿ.
ಇದು ಮಸ್ತ್ ಕ್ಲಿಯರ್.
ಇದು ಸಪೋರ್ಟ್ ಆಗೋಲ್ರಿ ಇದಕ್ಕೆ ಭಾರಿ ಐತ್ರಿ.
5 over complete and 54 runs.
5 over is completed. Total run is 54. Belagavi ತಂಡದ ಕ್ರೀಡಾಪಟುಗಳು ಈಗಾಗಲೇ 54 ರನ್ ಅನ್ನು ಗಳಿಸಿದ್ದಾರೆ. ಇನ್ನು ಆಟ ಬಾಕಿ ಇದೆ, ಅಭಿ ಖೇಲ್ ಬಾಕಿ ಆಯ್ತು. Good bowling, good bowling. Wicket ಪತನ ಬೆಳಗಾವಿ ತಂಡದಿಂದ 6 ಉತ್ತರಗಳ ನಷ್ಟಕ್ಕೆ 55. 55 for 6 wicket. 55 for 6 wicket. ಆಟ ತುಂಬಾ ರೊಮ್ಯಾಂಟಿಕ್ ಆಗಿ ನಡೀತಾ ಇದೆ, ನೋಡ್ಲಿಕ್ಕೆ ತುಂಬಾ ಆನಂದಕರ ಅನಿಸ್ತಾ ಇದೆ. LIC ಹಿರಿಮೆ, LIC ಅವರು ಯಾವುದೇ ಕ್ಷೇತ್ರದಲ್ಲಿ ಕಡಿಮೆ ಇಲ್ಲ ಅಂತ ತೋರಿಸ್ಕೊಡುವಂತ ಆಟವನ್ನು ಅವರು ಆಡ್ತಾ ಇದ್ದಾರೆ. ಆಟ ಕ್ರೀಡಾದಲ್ಲಿ ಇರ್ಬೋದು, ಸಾಮಾಜಿಕ ಕ್ಷೇತ್ರದಲ್ಲಿ ಇರ್ಬೋದು, ಆರ್ಥಿಕ ಕ್ಷೇತ್ರದಲ್ಲಿ ಅನೇಕ ಯೋಜನೆಗಳಲ್ಲಿ LIC ಇದೆ ಅಂತ ತೋರಿಸ್ತಾ ಇದೆ. LIC ಹಿರಿಮೆ, LIC ಕೀರ್ತಿ.
ಕ್ಯಾಮ್ರಾ ಒಂದು ಸ್ಲೋ ಆಕತನ.
ಅದು ಇದು ಆಗವಲ್ದು ತೋರಿ ಸರ್. ಹಾಂ, ಹಂಗಾರ ಹಾಕ್ರಿ,
ಬ್ಯಾಕ್ ಬರ್ತದ ಟೈಮ್
ಅಲ್ಲೇ ತಗೊಳ್ರಿ. ಸುಮ್ ಬೇಯ್ಬಾರ್ದು ಅಂತೇಳಿ.
55 ರನ್.
ಸರ್ ಚಾಲು ಮಧ್ಯಾಹ್ನದಾಗ ಸೆಕೆಂಡ್ ಸೀರೀಸ್.
ಒಳ್ಳೆಯ ಕ್ಷೇತ್ರ ರಕ್ಷಣೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಬೆಳಗಾವಿ ತಂಡದ ಕ್ರೀಡಾಪಟುಗಳು. ಅದೇ ರೀತಿಯಾಗಿ
ಯಾವ್ದ?
ಗೋಕಾಕ್ ತಂಡದ ಆಟಗಾರರಿಂದ ಬೌಲಿಂಗ್ ನಡೀತಾ ಇದೆ.
ಏ ಇವ ಬಾಲ್ ಹಂಪರ್ ಇವ್ರ ಕಡೆ ಕೊಟ್ಟಿಲ್ಲ, ಹಂಪರ್ ಕಡೆ.
ಉತ್ತಮವಾದ ಚೆಂಡು.
ಸಿಗಲ್ಲ, ನಾವ್ ಇಟ್ಕೊಂಡ್ಬಿಡು, ಬಂದ್ರೆ ಒಳಗ್ ಹೋಗ್ಬಿಡು.
ಹಾ ಹಾ, ಹೋಗ್ರಿ, ಹೌದು, ಹೋಗೇ ಬಿಡ್ರಿ.
ಟೈಮ್ ನೋಡಿ.
ಬಿಲ್ಡಿಂಗ್ ಅಲ್ಲ.
ಅವ್ರಿಗೆ ಹೇಳ್ಬಿಡು, ಬ್ಯಾಟಿಂಗ್ ರೆಡಿ ಇರ್ರಿ.
ನೀವು ಸಾಲಪ್ಪ ಪಾಯಿಂಟ್ ಪಾಯಿಂಟ್ ಆಗಿಲ್ಲ. ಮಿಡಾನ್ ಬರ್ತಾಳೆ, ನಾ ಮಿಡಾನ್ ಬರ್ತೀನಿ ಹೇಳಪ್ಪ.
Good bowling, good bowling.
Sir ಅಣ್ಣ ಐತ್ರಿ, ನೀವು ನೋಡತ್ತೀರನ್ರಿ? Okay okay. Next ನಿಮ್ದು ಸರ್?
ಒಳ್ಳೆಯ ಬೌಲಿಂಗ್, ಒಳ್ಳೆಯ ಹೊಡೆತ ಗೋಕಾಕ್ ತಂಡದ ಆಟಗಾರರಿಂದ.
ದೋಸ್ತ, ನೆಕ್ಸ್ಟ್ ಮ್ಯಾಚ್ ನಮ್ಮ ಅಣ್ಣ ಬರ್ತಾನ.
ಸೀದಾ ಮ್ಯಾಗ ಹೋಗು. ಇಲ್ಲಿ ಸೈಡ್ ಬಾಟ್ಲಿ ಅದಾವ. ಬಾಟ್ಲಿ ಮ್ಯಾಗ.
ಏ ಅಂಪೈರ್ ಜಲ್ದಿ ಆಡ್ಸಕ್ಕೆ
55/7, 7 ಹುದ್ದರಿಗಳ ನಷ್ಟಕ್ಕೆ 55 ರನ್.
ಕಟ್ ಆವದ? ಇಲ್ಲ, ರೂಢಿ ಇಲ್ಲಲ್ಲ, ರೂಢಿ ಇಲ್ಲ, ಕಾಂಬಿನೇಷನ್ ಆಗೈತೆ ಅದಕ್ಕೆ.
ಸ್ವಲ್ಪ ಇವು ಆಗುತ್ತಕ ಇದೆ. ಜೀವನ ಹಾಕೊಂಡಿದ್ದ. ನಂದ ವಿಕೆಟ್ ಹೋಗೈತೆ ಅಂತ ಅಷ್ಟು ಆಗ್ತದೆ.
ದಂಡಿಗೆ ಕುಂತವ್ರು.
ಇಲ್ಲೊಂದು ಯಾರು ಇಲ್ಲಿ ಯಾರದಾವು ಆ ಬ್ಲ್ಯಾಕ್ ಬ್ಯಾಟ್.
ಅದನ್ನ ನೋಡಿದೇವ್ರಿ.
ಅಲ್ಲಿಲ್ಲ.
ಒಳ್ಳೆಯ ಹೊಡೆತ, ಅದಕ್ಕೆ ಪ್ರತಿಯಾಗಿ
ನಡೀತಾರ ಹೋರಿ.
ಒಳ್ಳೆಯ ಕ್ಷೇತ್ರ, ಅತ್ಯುತ್ತಮವಾಗಿ ಕ್ಷೇತ್ರ ರಕ್ಷಣೆ ಮಾಡ್ತಾ ಇದ್ದಾರೆ ಗೋಕಾಕ್ ತಂಡದ ಕ್ರೀಡಾಪಟುಗಳು.
ನಡೀತ್ ತಗೋರಿ, ನಡೆಯತ್ ನಡ್ರಿ ಹೋರಿ ಅನ್ನಿ.
ವೇಳೆ ಅಭಾವ ಇದೆ, ದಯವಿಟ್ಟು ಬೇಗ ಬೇಗ ಆಟ ಆಡಿಸ್ಬೇಕು ನಿರ್ಣಾಯಕರು. ಶ್ರೀಧರ್ ಅವರು ಉತ್ತಮವಾಗಿ ಬಾಲಿಂಗ್ ಮಾಡ್ತಾ ಇದ್ದಾರೆ. ಗೋಕಾಕ್ ತಂಡದ ಆಟಗಾರ ಶ್ರೀಧರ್ ಅವರು ಒಳ್ಳೆಯ ರೀತಿಯಲ್ಲಿ ಬಾಲಿಂಗ್ ಮಾಡ್ತಾ ಇದ್ದಾರೆ.
ಆಯೋಜನೆ ಮಾಡಿದಂತ ತಂಡದ ಎಲ್ಲ ಆಟಗಾರರ ಒಂದು ಸೂಚನೆ ನಮಗೆ ಇಲ್ಲಿ ವೇದಿಕೆಗೆ ಮೇಲೆ ಇಟ್ಟಿದ್ದಾರೆ. ಆದಷ್ಟು ನಿರ್ಣಾಯಕರು ಬಾಲರ್ಗಳಿಗೆ ಬೇಗ ಬೇಗನೆ ಬಾಲಿಂಗ್ ಮಾಡ್ಲಿಕ್ಕೆ ಹೇಳ್ಬೇಕಂತ ಹೇಳಿ ನಾನು ಕೇಳ್ಕೊತಾ ಇದ್ದೇನೆ. ಅಷ್ಟೇ ಅಲ್ಲ, ಸ್ಕೋರರ್ಗಳು ಕೂಡ ಆದಷ್ಟು ಬೇಗನೆ ನಿರ್ಣಾಯಕರ ಕಡೆ ಗಮನ ಕೊಟ್ಟು ಆ ಸ್ಕೋರ್ಗಳನ್ನು ಕಲೆಕ್ಟ್ ಮಾಡ್ಕೋಬೇಕು. ಬೇರೆ ಬಹಳ ಅಭಾವ ಆಗಿದೆ. ಹೀಗಾಗಿ ಆಯೋಜನೆ ಮಾಡಿದಂತ ಕ್ರೀಡಾಪಟುಗಳು ನಮಗೆ ಒಂದು ವಿಶೇಷವಾದ ಸೂಚನೆ ನೀಡಿದ್ದಾರೆ. ದಯವಿಟ್ಟು 1.5 ತಾಸು ಆಗುವಂತ ಮ್ಯಾಚು 2-2 ತಾಸು ಆಗ್ತಾ ಇದೆ. ಆದ್ದರಿಂದ ದಯವಿಟ್ಟು ಆಟಗಾರರು ಸಹಕಾರ ನೀಡಬೇಕು. ಅದೇ ರೀತಿಯಾಗಿ ನಿರ್ಣಾಯಕರು ಕೂಡ ಬೇಗ ಬೇಗನೆ ಬಾಲರ್ಗಳಿಗೆ ಹಾಗೂ ಬ್ಯಾಟ್ಸ್ಮನ್ಗಳಿಗೆ ಆಡ್ಲಿಕ್ಕೆ ಹೇಳಬೇಕು. ಸಮಯವನ್ನು ವೇಸ್ಟ್ ಮಾಡದೆ ಸಹಕಾರ ನೀಡಿ ಇವತ್ತು 6-7ಗಳ ಮ್ಯಾಚ್ ಮುಗಿಬೇಕು. ಸಮಯದ ಅಭಾವ ಇದೆ. ಒಳ್ಳೆಯ ಕ್ಷೇತ್ರ ರಕ್ಷಣೆ, ಗುಡ್ ರನ್ನಿಂಗ್. ಬೆಳಗಾಂ ಡಿವಿಷನ್ 62 ರನ್ನುಗಳು, 7 ವಿಕೆಟ್ ಪತನ. 63 ರನ್ನುಗಳು, 7 ವಿಕೆಟ್ ಪತನ. ಇನ್ನು ಗೆದ್ದಲಿಕ್ಕೆ 40 ರನ್ನುಗಳು ಬೇಕು. ಆದಷ್ಟು ಬೇಗನೆ ನಿರ್ಣಾಯಕರು ಬಾಲರ್ಗಳಿಗೆ ಬಾಲಿಂಗ್ ಮಾಡಲಿಕ್ಕೆ ಹಾಗೂ ಬ್ಯಾಟ್ಸ್ಮನ್ಗಳಿಗೆ ಬ್ಯಾಟ್ಸ್ಮನ್ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕು.
ಲೈವ್ ಐತ್ರಿ, ಲೈವ್ ಐತ್ರಿ.
ಶ್ರೀಧರ್ ಕುಲಕರ್ಣಿ ಅವರು ಒಳ್ಳೆಯ ಬಾಲಿಂಗ್ ಪ್ರದರ್ಶನ. ಗೋಕಾಕ್ ತಂಡದ ಶ್ರೀಧರ್ ಕುಲಕರ್ಣಿ ಅವರು. ಓವರ್ಗಳ ಮುಕ್ತಾಯ.
ನೀವು ಇಲ್ಲೇ
ಕೊನೆಯ ಓವರು.
ಒಂದು ಬ್ಯಾಗ್ ಹಾಕಿ ಬ್ಯಾಗ್ ಹಾಕಿ
ಒಂದು ಓವರಿನಲ್ಲಿ
ಬ್ಯಾಗ್ ಹಾಕಿ ಇರ್ತೇನೆ ರೀ ಸರ್.
39 ರನ್ನುಗಳು ಬೇಕು.
ಅಂಪೈರ್ಗಳು ಕರೆಕ್ಟ್ ಆಡ್ಸಾತಿಲ್ಲ.
ಜೀತ್ನೆ ಕಲೆ 39 run.
ಮೊದಲು ಅಂಪೈರ್ಗಳ Bat
Belgaum division 59 for 7 wicket.
ಇಲ್ಲ ಅಂದ್ರೆ ನಮ್ಮ ಕೇಳ್ತಾರ.
102ರ ಗುರಿಗಳನ್ನು ಇಟ್ಟಿದಂತ ಗೋಕಾಕ್ ತಂಡ ಜಯಶಾಲಿ ಆಗಲಿಕ್ಕೆ, ಬೆಳಗಾಂ ಡಿವಿಷನ್ ಜಯಶಾಲಿ ಆಗಲಿಕ್ಕೆ 39 ರನ್ಗಳು ಬೇಕು ಒಂದು ಓವರಿನಲ್ಲಿ. ಬಹಳ ರೋಮಾಂಚಕದ ಪಂದ್ಯ. ಮತ್ತೆ ನಮ್ಮ ಬಾಗಲಕೋಟೆ ತಂಡದ ಆಟಗಾರ ಶ್ರವಣ್ ಅವರು ಮತ್ತೊಂದು ಸೂಚನೆ ನೀಡಲಿಕ್ಕೆ ಬಂದಿದ್ದಾರೆ.
ಇನ್ನೊಂದು ಕರೆಕ್ಟ್ ಆಡಿದ್ರೆ ಪವರ್ ಪ್ಲೇದಾಗ.
ಎಸ್, ಸಮಯದ ಅಭಾವ ಇರುವುದರಿಂದ 4 ಓವರ್ಗಳಲ್ಲಿ ಡ್ರಿಂಕ್ಸ್ ಬ್ರೇಕ್ ಇರ್ತದೆ.
ನಮ್ಮ ಟೀಮಿನ ಕೋಚರ್ ನೀವು ಇವರೇ ನಂದೆ
ಪದೇ ಪದೇ ಡ್ರಿಂಕ್ಸ್ ಬ್ರೇಕ್ ಇರಲ್ಲ. ಒಂದು ವೇಳೆ ನೀವು ಬ್ರೇಕ್ ತೆಗೆದುಕೊಂಡ್ರೆ ಆ ತಂಡಕ್ಕೆ ಪೆನಾಲ್ಟಿ ಹಾಕಲಾಗುವುದೆಂದು ಆಯೋಜನೆ ಮಾಡಿದಂತ ಎಲ್ಲ ಸಂಯೋಜಕರು ನಮಗೆ ಸೂಚನೆ ನೀಡಿದ್ದಾರೆ. ಆದ್ದರಿಂದ ಎಲ್ಲ ತಂಡದ ಕ್ಯಾಪ್ಟನ್ಸ್ಗಳು ಈ ಒಂದು ಸೂಚನೆಯನ್ನು ತಮ್ಮ
ಹಾಕಿರಲ್ಲ ಸರ್.
ಪ್ರಕಾರವನ್ನು ಆಗಿ ಅದನ್ನು ನೆರವೇರಿಸಿಕೊಡಬೇಕು.
ಚಾರ್ಜ್ ಎಷ್ಟು ಬರ್ತೀರಿ?
ಯಾಕಂದ್ರೆ ವೇಳೆ ಅಭಾವ ಇದೆ. 6 ಮ್ಯಾಚ್ಗಳನ್ನು ಆಡಿಸ್ಬೇಕು ಅವ್ರು ಇವತ್ತು.
ಸ್ಲೋ ಐತ್ರಿ ಸರ್, ಚಾರ್ಜ್ ಭಾಳ ಸ್ಲೋ ಐತಿ, ಅಂದ್ರೆ ಜಲ್ದಿ ತೊಗೊಳಲ್ಲ.
ನಾಕೌಟ್ ಇರುವುದರಿಂದ ಲೀಗ್ ಇದ್ರೆ ನಡೀತಿತ್ತು. ನಾಕೌಟ್ ಇದೆ, ಬೇಗ ಬೇಗನೆ ಈ ಮ್ಯಾಚನ್ನು ನೀವು ಸಹಕಾರ ನೀಡಿ ಯಶಸ್ವಿಗೊಳಿಸಬೇಕು. ಮುಂದಿನ ತಯಾರಿ ಬಾಗೇವಾಡಿ ಹಾಗೂ ಬಾಗಲಕೋಟೆ ಆದಷ್ಟು ಮೈದಾನದಲ್ಲಿ ಇರಬೇಕು.
ರನ್ ಔಟ್ ಮಾಡಕ್ಕೆ ಹೋದ್ರು, ಆದ್ರೆ ವಿಫಲ. ಕೊನೆಯ ಓವರು.
ಮತ್ತೆ ಹೇಳೈತಿ ಚೇಂಜ್ ಮಾಡಿದ್ನಿಲ್ಲ.
ಸ್ವಲ್ಪ ಇದ್ರಾಗತ್ತೆ ಆಗುದಿಲ್ರಿ.
ಮುಂದಿನ ತಯಾರಿ ಬಾಗೇವಾಡಿ ವರ್ಸಸ್ ಬಾಗಲಕೋಟ್. ಆದಷ್ಟು ಬೇಗನೆ ಗ್ರೌಂಡಿಗೆ ಬರಬೇಕು. ಅವರ ತಂಡದ ನಾಯಕರು ತಮ್ಮ ತಂಡದ ಆಟಗಾರರನ್ನು ಕರೆದುಕೊಂಡು ಅದೇ ರೀತಿಯಾಗಿ ಸ್ಕೋರರ್ಗಳಲ್ಲಿ ತಮ್ಮ ತಂಡದ ಆಟಗಾರರ ಲಿಸ್ಟ್ ಅನ್ನು ಕೊಡಬೇಕು. ಬಾಲರ್ಸ್ ಯಾರು, ಬ್ಯಾಟ್ಸ್ಮನ್ ಯಾರು, ಎಲ್ಲ 11 ಪ್ಲೇಯರ್ಗಳ ಲಿಸ್ಟ್ ಅನ್ನು ಸ್ಕೋರರ್ಸ್ ಕೈಯಲ್ಲಿ ಕೊಡಬೇಕು.
ಏ ಚಂದ್ರಣ್ಣ ಸರ, ಈ ಮೊಹಮ್ಮದ್ ಬರ್ತಾನ ಅಲ್ಲಿ ಹೋಗೇ ಬಿಡು. ಏ ಗ್ರಿಪ್ ಕೊಡು.
ಏ ನಾನು ಅದಾಪ್ ಸರ್ ಒಂದ ತಗೊಂಡಿನಿ, ತಗೋರಿ ಸರ್. ನೀ ಅಲ್ಲೇ ಒಳಗಿತ್ತನ?
ಎಲ್ಲಿ ಬಾರಿದೆ ನೋಡಿ ಯಾರಿಗ್ರಿ?
ಇಲ್ರಿ, ಗಾಡ್ಯಾಗ ಅದಾವು.
ಹಾ ತಾ ಕಾಟ್ನ ತಾ.
ಇಲ್ಲಿ.
ಹಾ
ಏ ಯಾರ ತಗೊಂಡಾರ ನೋಡಿ ಸರ್ದ.
ಅಲ್ಲಿ ನಿರ್ಣಾಯಕರು ನಿರ್ಣಯ ನೀಡಬೇಕು. ದಯವಿಟ್ಟು ಸಮಯ ಇಲ್ಲ, ಬೇಗ ಬೇಗನೆ ಮುಂದಿನ ಆಟವನ್ನು ಆಡಿಸಬೇಕು.
ಬಡ ಬಡ ಆಡ್ರಿ, ಯಾಕೆ ಟೈಮ್ ವೇಸ್ಟ್ ಮಾಡತ್ತೀರಿ? ಇದ್ಯಾವ ಟಿ ಶರ್ಟ್? ಟೈಮ್ ವೇಸ್ಟ್ ಯಾಕೆ ಮಾಡತ್ತಾರ ಅವ್ರು? 12 ಆತು ಅಣ್ಣ, 11:45 ಆತು. ಏನದ?
ವಿಕೆಟ್, ಮತ್ತೊಂದು ವಿಕೆಟ್ ಪತನ. ಬೆಳಗಾಂ ಡಿವಿಷನ್
ಅಣ್ಣ ಇನ್ನೊಮ್ಮೆ ಹೋಗ್ರಿ ಬಿಡತ್ತ ಹೋಗ್ರಿ.
8 ಹುದ್ದೆಗಳನ್ನು ಕಳೆದುಕೊಂಡಿದೆ ಬೆಳಗಾಂ ಡಿವಿಷನ್. ಗೋಕಾಕ್ ತಂಡಕ್ಕೆ ವಿಜಯದ ಮಾಲೆ
ಎದಕ್ಕೆ ಎನಿಕೆ ಹಾಕ್ತೀರಿ?
ಹತ್ತಿರ ಬಂದಿದೆ.
ಗೌಡ್ರ ಎನಿಕೆ ಹಾಕ್ಲಾತ್ತಾರ. ಎದಕ್ಕೆ ಎನಿಕೆ ಹಾಕ್ತೀರಿ? ಹೇಳೋರ್ ಕೇಳೋರ್ ಇಲ್ಲ ಏನ್? ಹಾ
ಗೋಕಾಕ್ ತಂಡದ
ಅಲ್ಲ, ಹೇಳೋರ್ ಕೇಳೋರ್ ಇಲ್ಲ, ಬರೀ ಎನಿಕೆ ಹಾಕುದೇ ಮಾಡ್ತೀರಿ.
ಶ್ರೀಧರ್ ಕುಲಕರ್ಣಿ ಅವರು.
ಇವಾಗ ಇದು ಗಾಡಿ ಹಾ ನೋಡ್ರಿ, ಬಾಗೇವಾಡಿ ನಮ್ಮ ಅಪೋಸಿಟ್ ಇವ ಬಾಳ ಕಡಿಮೆ ಅದಾರ ಎಲ್ಲ, ಅಥಣಿ ಅವ್ರ ಕಡಿಮೆ ಅದಾರ.
ಗೋಕಾಕ್ ತಂಡದವರು ನಾಯ್ಕರ
ಇವ್ರು ಕೊಟ್ಟಿವಿ, ಬಾಗೇವಾಡಿ ಕೊಟ್ಟಿವಿ. ಬರ್ರಿ ಬರ್ರಿ.
ನಾಯ್ಕರ ಸ್ಕೋರರ್ ಸ್ವಲ್ಪ ನಮ್ಮ ಕಡೆ.
ಬಚ್ಚು ಬಚ್ಚು ಏ ಬಚ್ಚು.
ಗೋಕಾಕ್ ತಂಡದವರು ಜಯದ ಮಾಲೆಯನ್ನು ತಮ್ಮ ಕೊರಳಿಗೆ ಹಾಕಿಕೊಂಡು ಮೈದಾನದ ಹೊರಗಡೆ ಬರ್ತಾ ಇದ್ದಾರೆ. ಗೋಕಾಕ್ ತಂಡದ ಆಟಗಾರರಿಗೆ ಎಲ್ಲರಿಗೂ ಹಾಗೂ ಬೆಳಗಾವಿ ಡಿವಿಷನ್ ತಂಡದ ಆಟಗಾರರಿಗೆ ಅಭಿನಂದನೆಗಳು.
ಗೋಕಾಕ್ ತಂಡಕ್ಕೆ ಅಭಿನಂದನೆಗಳು. ಕಾಂಗ್ರೆಸ್ ಗೋಕಾಕ್ ತಂಡ. ಮುಂದಿನ ತಯಾರಿ ಬಾಗಲಕೋಟ್ ಹಾಗೂ ಬಸವನ ಬಾಗೇವಾಡಿ. ಯಾರು On the field. They are already on the field. Please begin early.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಇಲ್ಲ ಸರ್.
Bagalkot ಹಾಗೂ ಬಸವನ ಬಾಗೇವಾಡಿ.
ಗೋಕಾಕ್ ತಂಡದವರು ಹಿಂದಿನ ಪ್ರಥಮ ಆಟದಲ್ಲಿ ಅತಿ ರನ್ಗಳಿಂದ ವಿಜಯವನ್ನು ಸಾಧಿಸಿದ್ದಾರೆ. ಆ ತಂಡದವರಿಗೆ ಇಲ್ಲಿ ಕಮಿಟಿ ವತಿಯಿಂದ ತುಂಬಾ ತುಂಬಾ ಹೃದಯದ ಅಭಿನಂದನೆಗಳು. ಎಸ್ ಎಚ್ ಹಡಪದವರು ಹಾಗೂ ಇರುಗಂಡ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಹಡಪದವರು ಹಾಗೂ ಇರುಗಂಡ್ ಸರ್ ವೇದಿಕೆ ಮೇಲೆ ಬರಬೇಕು. ಬಾಗೇವಾಡಿ ಶಾಖೆಯ ಹಡಪದವರು, ಇರುಗೊಂಡವರು.
ಏನಿಲ್ಲ, ಆರಾಮ್ ಮಾಡ್ರಿ. ಬ್ಯಾರೆ ಲೂಸ್ ನೆಗ್ಲೆಕ್ಟ್ ಮಾಡ್ಬೇಡ್ರಿ.
ಗೋಕಾಕ್ ತಂಡಕ್ಕೆ ಬಾಗಲಕೋಟೆ ಶಾಖಾ ಘಟಕದ ವತಿಯಿಂದ ಅವರಿಗೆ ತುಂಬಾ ತುಂಬಾ ಹೃದಯದ ಧನ್ಯವಾದಗಳು.
ಹಾ, ನಮ್ಮ 50ರ ಒಳಗ ಕಟ್ಟ.
ಅದೇ ರೀತಿಯಾಗಿ
ಯಾರು ಮತ್ತಿನ್ನು ಬೈ ಚಾನ್ಸ್ ಏನಾದ್ರು ಬಿಟ್ರೆ
ಬೆಳಗಾವಿ ಡಿವಿಷನದ ಎಲ್ಲ ಆಟಗಾರರಿಗೆ
ಎನ್ಕರೇಜ್ ಮಾಡ್ರಿ.
ಹಿಂದಿನ ಮೊದಲನೇ ಪಂದ್ಯದಲ್ಲಿ ಭಾರಿ ವಿಜಯದಿಂದ ಜಯಶಾಲಿಯಾದಂತ ಗೋಕಾಕ್ ತಂಡದವರಿಗೆ ತುಂಬಾ.